Hi friends, ನಾನು ನಿಮ್ಗೆ ಯಾರಿಗೂ ಕಾಣಿಸ್ತಾ ಇಲ್ಲ ಅಂತಲೂ ಗೊತ್ತು. ಆಫೀಸಲ್ಲಿ ಬೇರೆ ಕರೆಂಟ್ ಇಲ್ಲ. ಈ ಕರೆಂಟ್ ಇಲ್ದಿರೋ ಟೈಮಲ್ಲಿ ಒಂದು ನಿಜ ನೆನಪಾಯಿತು. ನಾವು ಮಿಡಲ್ ಕ್ಲಾಸವರು, ನಾವು ಎಷ್ಟೇ ಒಳ್ಳೆ ಬಟ್ಟೆ ಹಾಕ್ಕೊಂಡು ಎಷ್ಟೇ ಚೆನ್ನಾಗಿದ್ದು ನೋಡೋಕ್ಕೆ ಎಷ್ಟೇ ಚೆನ್ನಾಗಿದ್ದರೂ ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನೋಡಿ ಇದೇ ಥರ ಎಷ್ಟು ದೊಡ್ಡ ಬಿಲ್ಡಿಂಗ್ ಆಫೀಸಲ್ಲಿ ಕೂತಿದ್ರು ಬರೀ ಕತ್ಲೆ, ನಾವು ಯಾರ ಕಣ್ಗೂ ಕಾಣಿಸಲ್ಲ. ಬಟ್ ಅದೇ ನಮ್ಮ ಜೀವನದಲ್ಲಿ ಸ್ವಲ್ಪ ದುಡ್ಡಿದ್ರೆ ಈ ಥರ ಎಂಥ ಕತ್ಲಿದ್ರೂ ಎಲ್ಲರಿಗೂ ಬ್ರೈಟ್ನೆಸ್ಸಾಗಿ ಕಾಣಿಸ್ತೀವಿ. ಸೊ ನನಗೆ ಅರ್ಥ ಆಗಿದ್ದು ಒಂದೇ, ಜೀವನದಲ್ಲಿ ದುಡಿಬೇಕು, ಇಲ್ಲ ದುಡ್ಡಿರಬೇಕು. ಇಲ್ಲ ಅಂದರೆ ನಾವು ಎಷ್ಟೇ ಚೆನ್ನಾಗಿ ಬಟ್ಟೆ ಹಾಕ್ಕೊಂಡು ಎಷ್ಟೇ ನೋಡೋಕೆ ಚೆನ್ನಾಗಿದ್ದರೂ ನಮ್ಮ ಜೀವನ ಇಷ್ಟೇ.